ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮಸ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ನಗವಾರ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಮಾಲಾದಾರರ ತಾಯಂದರು ಇವತ್ತು ಮೇಲ್ಮರ್ತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡು ಬರ್ಬೇಕು ಅಂತೇಳಿ ನೀವು ಇಷ್ಟು ಖುಷಿ ಖುಷಿಯಾಗಿ ಪೂಜೆ ಕಾರ್ಯಕ್ರಮ ಮಾಡಿದ್ದ ನೋಡ್ತಾ ಇದ್ದೀವಿ ಎಲ್ರಿಗೂ ಸಂತೋಷ ಆಯಿತು ನೀವು ಮಾಡ್ತಾ ಇರೋದು ಅದೇ ರೀತಿ ಈ ಪೋಗ್ರ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜನವರು ಆಗಮಿಸಲಾಗಿತ್ತು ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಡೆಯ ನಾಗರಾಜ್ ಅವರು ಬಂದಿತ್ತು ಅನೇಕ ಅನೇಕ ಮುಖಂಡರು ನಾಯಕರು ಆಗಮಿಸಬೇಕಿತ್ತು ಅಂದರೆ ಎಲ್ಲ ಪಂಚಾಯತ್ಗಳು ಹತ್ತಿ ದಿವಸ ಟೈಮ್ ಕೊಟ್ಟಿದ್ದಕ್ಕೆ ಆ ಪಂಚಾಯತಿನ ಮುಖಂಡರು ನಾಯಕರು ಹೋಗಿ ಆ ಪ್ರವಾಸನ ಚಾಲನೆಯನ್ನು ಮಾಡಿ ಅಂತೇಳಿ ಆ ಪಂಚಾಯತಿ ಹಿರಿಯರಿಗೆ ಮತ್ತು ನಾಯಕರಿಗೂ ಎಲ್ಲ ದೊಡ್ಡವರಿಗೆ ಮಾತ್ರ ಇದು ಕೊಟ್ಟು ಚಾಲನೆ ಮಾಡಿ ಅಂತೇಳಿದ್ದಾರೆ ಅದೇ ರೀತಿ ನಾವು ಎಲ್ಲರೂ ಬಂದು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದೀವಿ ಯಾಕಂದ್ರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜನವರು ಸತತ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಒಂದು ಬಸ್ನ ಬಸ್ ಕಳಿಸೋ ಒಂದು ಮುಖಾಂತರ ಭಕ್ತಾದಿಗಳಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅದೇ ರೀತಿ ಈ ವರ್ಷನೂ ಅದೇ ಭಕ್ತಾದಿಗಳು ಬರಬೇಕು ಅಂತೇಳಿ ಇವತ್ತು ಬಸ್ ಕಳಿಸ್ತಾ ಇದ್ದಾರೆ ಯಾಕಂದ್ರೆ ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಅದಕ್ಕೋಸ್ಕರ ಇವತ್ತು ನಾವು ಎಷ್ಟೇ ಒಂದು ಭಕ್ತಾದಿಗಳು ಬೈಕ್ ಅಂದ್ರೆ ಸುಮಾರು ಮೂವತ್ತೈದು ತಾಯಂದರು ಇವತ್ತು ದರ್ಶನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಎಷ್ಟು ಬಸ್ಗಳ ಅಂದ್ರೂ ನಾನು ಇದು ಮಾಡ್ತೀನಿ ಅಂತೇಳಿ ಅವತ್ತು ಕಳಿಸಿದ್ದಾರೆ ಅವತ್ತು ಇಷ್ಟ ಖರ್ಚು ಮಾಡೋದು ಇಷ್ಟ ಮಾಡೋ ಅಂತ ನಾನು ಎಲ್ಲಿ ನೋಡಿಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ ಚೆನ್ನಾಗಿರ್ಬೇಕು ನಮ್ಮ ತಾಲೂಕಿನ ಜನರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಅದಕ್ಕೂ ಇದ್ದೀನಿ ನಾನು ಇದ್ದೀನಿ ಹೇಳಿ ಕಳಿಸ್ತಾ ಇದ್ದಾರೆ ಒಂದ್ ಇನ್ನ ಒಂದು ಏನಂದ್ರೆ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ ಒಂದು ಕಾರ್ಯಕ್ರಮ ಅಂದ್ರೆ ಪೂಜೆ ಕಾರ್ಯಕ್ರಮ ಆಗ್ಲಿ ಒಂದು ಶಾಲೆ ಇದಾಗ್ಲಿ ಯಾವುದೇ ಒಂದು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ನಮ್ಮ ತಾಲೂಕಿನ ಕೈಯಲ್ಲಿ ಇಟ್ಕೊಂಡಿರ್ತೀನಿ ಅವ್ರು ಆಶೀರ್ವಾದ ಮಾಡ್ತಾರೆ ಅವ್ರು ಋಣ ತೀರಿಸ್ತೇನೆ ನಾನು ಯಾಕಂದ್ರೆ ನನಗೆ ಯಾವುದೇ ಒಂದು ಅನುದಾನ ಬರಲೇ ಇದ್ರು ನನ್ನ ಕೈಯಲ್ಲಿ ಆದಷ್ಟು ನಾನು ಏನೋ ಸಹಾಯ ಮಾಡ್ಕೊಂಡು ನಾನು ಇರ್ತೀನಿ ಅಂತೇಳಿ ಇವತ್ತು ನಮ್ಮ ಜೊತೆಲಿ ಇದಾರೆ ಅಂತ ಶಾಸಕ ನಮ್ಮ ಜೊತೆಲಿ ಕೈಯಲ್ಲಿ ಇಟ್ಕೋಬೇಕು ಒಳ್ಳೆ ಶಾಸಕ ಸಿಕ್ಕಿದ್ದಾರೆ ನಮಗೆ ಆ ಶಾಸಕರು ನಾವು ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇದ್ರೂನು ಅವ್ರು ಏನೇ ಒಂದು ಅಧಿಕಾರನ ಉಪಯೋಗಿಸ್ಬೋದು ಒಂದು ಒಳ್ಳೆ ಒಂದು ಇದು ಮಾಡಕ್ಕೆ ಒಂದು ಅಚ್ಚುಮೆಟ್ಟಿನವಾಗಿ ಅವರು ಮುಂದೆ ಹೋಗ್ಬೋದು ನೀವೆಲ್ಲರೂ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತೇಳಿ ಹೇಳಕ್ ಇಷ್ಟ ಆಗ್ತೀನಿ ಅದೇ ರೀತಿ ನೀವೆಲ್ಲರೂ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ರಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀರಿ ಫುಲ್ ರಶ್ ಇರುತ್ತೆ ಅಲ್ಲಿ ಆರಾಮಾಗಿ ಹೋಗಿ ಆರಾಮ್ ಬರಬೇಕು ಎಲ್ಲಿ ಮಕ್ಕಳಿಗೆ ಬಿಡಬೇಡ್ರಿ ಯಾಕಂದ್ರೆ ಇವಾಗ ಇರೋ ಅಂಥ ಪ್ರಾಬ್ಲಮ್ ಇಪ್ಪತ್ನಾಲ್ಕ ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ನಿಮ್ಗೆ ಗೊತ್ತು ಆ ಪ್ರಾಬ್ಲಮ್ ಬರೋ ಇಪ್ಪತ್ತೈದು ಸಾಲಿನಲ್ಲಿ ಆ ಪ್ರಾಬ್ಲಮ್ ಯಾವುದೇ ನಮ್ಗೆ ಬರಬಾರ್ದು ಆ ದೇವ್ರ ಹತ್ರ ನೀವೆಲ್ಲ ಇದು ಮಾಡಿಕೊಂಡು ಊರೆಲ್ಲ ಚೆನ್ನಾಗಿರ್ಬೇಕು ನಮ್ಮ ತಾಲೂಕ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡ್ಬಿಡ್ರಿ ಒಳ್ಳೆ ಬಲೆ ಮೇಲೆ ಬಲೆ ಮಳೆ ಬೀಳಿ ಬೆಳೆ ಆಗಲಿ ಎಲ್ಲರೂ ಚೆನ್ನಾಗಿರ್ಬೇಕಂತೂ ನಮ್ಮ ಮಕ್ಕಳೆಲ್ಲರೂ ಎಜುಕೇಷನ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬರ್ರಿ ಇನ್ನೊಂದು ಸಲ ದೇವರು ಆಶೀರ್ವಾದ ಪಡ್ಕೊಂಡು ನಮ್ಮ ಶಾಸ್ತ್ರಿಗೆ ನೀವು ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವೆಲ್ಲ ಆಶೀರ್ವಾದಿ ಅವ್ರ ಕೈಯನ್ನು ಬಳಸಿ ಅವ್ರು ಅವರು ನಮ್ಮ ಜೊತೆಯಲ್ಲಿ ಯಾವುದೇ ಒಂದು ಇದಾದರೂ ಮಾಡ್ತೀವಿ ಅದೇ ರೀತಿ ಇವಾಗ ಈ ಬೇರೆ ದೇಶಗಳಲ್ಲಿ ಕೊರೋನಾ ತಿರ್ಗಾಡಿದ ಸ್ಟಾರ್ಟ್ ಆಗ್ತಾ ಇದೆ ವೈರ್ಲೆಸ್ಸು ನಾವು ಆರಾಮಾಗಿ ನೀವು ಎಲ್ಲರೂ ಹೇಳಿ ನಮ್ಮ ನಮ್ಮ ಭಾರತ ದೇಶಕ್ಕೆ ಅದು ಬರ್ದಿರೋ ಇರಬೇಕಂತೇಳಿ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡಿಕೊಂಡು ಈ ದೇ ಈ ದೇವ್ರ ಹತ್ರ ಹೇಳ್ಕೊಬೇಕು ನಮ್ಮ ಭಾರತ ದೇಶಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಬರಬಾರ್ದು ಬಂದಿದ ಕಷ್ಟಗಳೆಲ್ಲ ಹೋಗ್ಲಿ ಈ ವರ್ಷದಿಂದ ನಮ್ಗೆ ಯಾವುದು ಕಷ್ಟಗಳು ಬರಬಾರ್ದು ಅಂತೇಳಿ ನೀವು ದೇವ್ರ ಹತ್ರ ನೀವು ಹೋಗಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು ಅದಕ್ಕೆ ಯಾವಾಗ ಎಲ್ಲ ಮುಖಂಡರು ಹೆಸರು ಹೇಳ್ತೀನಿ ನಮ್ಮ ಪಂಚಾಯತ್ನ ಎಲ್ಲ ಮುಖಂಡರು ಬಂದು ಕೂಡ ಸಹ ಇವ ಚಾಲನೆಯನ್ನು ನೀಡುತ್ತಾ ಇದ್ದಾರೆ ಈ ಅವ್ರಿಗೆಲ್ಲರೂ ನೀವು ಎಲ್ಲರೂ ನಮ್ಮ ತಾಲೂಕು ಮತ್ತು ನಮ್ಮ ಎಲ್ಲರಿಗೂ ಆಶೀರ್ವಾದ ಇರಬೇಕು ನಮ್ಮ ಮನೆಯಲ್ಲರ ಎಲ್ಲರೂ ನೀವು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ನೀವು ಬರಬೇಕಂತೇಳಿ ಅದೇ ರೀತಿ ಇವತ್ತು ನಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಗಿರೋ ಪ್ರಾಬ್ಲಮ್ ವಿದ್ಯಾರ್ಥಿಗಳು ಮತ್ತು ಬೇರೆ ಬೇರೆ ದುರ್ಘಟನೆಗಳು ನಡೆದಿದ್ದಕ್ಕೆ ನಮ್ಮ ಶಾಸಕ ಏನಂದ್ರೆ ಮೃತಂಜಯ ಒಂದು ಓಮನ್ನ ಮಾಡಿಸದೆ ನಮ್ಮ ಮುಲಬಾಲ್ ತಾಲೂಕು ಒಂದು ಶಾಂತಿಯ ತರ ಇರತ್ತಾರೆ ಎಲ್ಲರೂ ಚೆನ್ನಾಗಿರ್ತಾರೆ ಅಂತೇಳಿ ಓಮನ್ನು ಮಾಡಿಸ್ತಾ ಇದಾರೆ ಈ ಅನೇಕ ಇಂಥ ಪೂಜಾ ಕಾರ್ಯಕ್ರಮಗಳು ಎಷ್ಟು ಏನೇ ಏನೇನು ಸ್ವಾಮಿಯನ್ನು ಕರೆಸಿ ಹೇಳ್ತಾ ಇದ್ರು ಸ್ವಾಮಿ ನಮ್ಮ ಮುಲಬಾಲ್ ತಾಲೂಕಿನ ನಮ್ಮ ತಾಯಿಂದರು ಮತ್ತು ಅನ್ನ ತಮ್ಮ ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನೀವು ಏನೇನ ಮಾಡಿ ಯಾವ ಪೂಜೆನ ಮಾಡಿ ಯಾವ ದೇವಸ್ಥಾನಕ್ಕೆ ಹೋಗಿ ನಾನು ನಾನು ಇರ್ತೀನಿ ಅಂತೇಳಿ ಅವ್ರು ಕರೆಸಿ ಮಾತಾಡ್ತಾ ಇದ್ರು ಈ ಓಮನ್ನ ಮಾಡಬೇಕು ನಮ್ಗೆ ಶಾಂತಿಯನ್ನ ಬೇಕು ಯಾಕಂದ್ರೆ ನಮ್ಮಿಂದ ಪ್ರಾಬ್ಲಮ್ ಗೊತ್ತಿದೆ ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳಂದ್ರೆ ಫಸ್ಟ್ ಹೋದ ವ್ಯಕ್ತಿ ಅಂದರೆ ನಮ್ಮ ಶಾಸಕರು ಎಲ್ಲಿಗೆ ಮುರುಡೇಶ್ವರಿಗೆ ಓದ್ ಫಸ್ಟ್ ಹೋದಲ್ಲಿ ನೋಡಿದೆ ಅಂದ್ರೆ ನಮ್ಮ ಶಾಸಕರು ಅಲ್ಲಿನ ಅದ್ ನೋಡ್ಕೊಂಡ್ ಬಂದ್ ಬೇಜಾರಾಗಿ ನೋಡಿ ಇದರಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಆದ್ರೂ ಸಹ ನೋಡಿ ಇವತ್ತು ಒಂದು ಮುತ್ತಂಜ ಅಂತ ಹೋಮಂತ ಮಾಡಿಸ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಒಳ್ಳೆ ಬೆಳೆ ಮಳೆ ಆಗ್ಬೇಕು ಬೆಳೆ ಆಗ್ಬೇಕು ಅಂತ ಹೇಳಿ ರೈತರು ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಒಂದು ಪೂಜೆಯನ್ನು ಕೂಡ ಸಹ ಮಾಡಿಸ್ತಾ ಇದ್ದಾರೆ ಈ ನಾಲ್ಕು ಮಾತ್ರ ಮಾತಾಡ್ಕೊಂಡು ಸ್ಪಂದಿಸ್ತಾ ಎಲ್ರಿಗೂ ನಮಸ್ಕಾರ ಸಹ ಜೈ ಹಿಂದ್ ಜೈ ಕನ್ನಡ ಶುಭಾಶಯ